ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹೇಳಿ ಸರ್.
ಹಾಂ ರೀ ಸರ್, ನಮಗೊಂದು ಕಾರ್ ಗಾಡಿ ಕಳ್ಸಿಕೊಡಿದ್ರಲ್ಲ?
ಹೌದು ಸರ್.
ಹೇಳಿರಿ ಸರ್, ಯಾವ್ದು ರೀ ಕಾರ್ ಅದು?
ಸರ್, ಟಾಟಾ ಜೆಸ್ಟ್ XM ಅಂತ ಅದು.
ಟಾಟಾ ಜೆಸ್ಟಾ?
ಹಾಂ, ಟಾಟಾ ಜೆಸ್ಟ್.
White board, yellow board sir?
Yellow board sir.
Okay, ಮಾಡಲು?
16 ಮಾಡಲ್ ಸರ್.
16 ಮಾಡಲ್ ಐತ್ರಾ?
ಹೌದು ಸರ್.
ಓಕೆ, ಓನರ್ ಸರ್ ಗಾಡಿಗೆ?
ಓನರ್ ಸೆಕೆಂಡ್ ಪಾರ್ಟಿ ಸರ್, ನಾನೇ.
ಓಕೆ, ರನ್ನಿಂಗಲ್ಲಿ ಎಷ್ಟು ಐತ್ರಿ ಸರ್ ಕಿಲೋಮೀಟ್ರ್ ಓಡಿರೋದು?
ರನ್ನಿಂಗು 2.5 ಲಕ್ಷ ಓಡೈತೆ ಸರ್.
2.5 ಲಕ್ಷ?
ಹ್ಞೂ ಸರ್.
ಓಕೆ, ಇದು ಶೋರೂಮ್ ರೆಕಾರ್ಡೆಡ್ ಏನು ಸರ್, ಏನು ಹೊರಗಡೆ ಏನು ಸರ್ವಿಸ್ ಮಾಡಿಸಿದ್ರೆ ಗಾಡಿಗೆ?
ಸರ್, ಎಲ್ಲ ಶೋರೂಮ್ ರೆಕಾರ್ಡ್ಸ್.
ಹೌದಾ?
ಹೌದು ಸರ್.
ಓಕೆ, ಟೈರ್ ಕಂಡಿಷನ್ ಯಾವ ಥರ ಇದೆ? ಫ್ರಂಟ್, ಬ್ಯಾಕ್ ಸೈಡ್ ಸ್ಟೆಪ್ನಿ ಐದು ಟೈರ್ ಭೀ?
ಸರ್, ಮುಂದೆ ಎರಡು ಟೈರ್ ಹೊಸವು, ಹಿಂದ್ಲವು ನಾರ್ಮಲ್ ಇದೆ. ಆಮ್ಯಾಗ ಹೊಸ ಬ್ಯಾಟ್ರಿ ಹಾಕ್ಸಿದ್ದೀನಿ. ಆಮ್ಯಾಗ ಮೊನ್ನಿನ ಆಯಿಲ್ ಚೇಂಜ್ ಮಾಡಿಸಿದ್ದೀನಿ. ಆಮೇಲೆ ಗಾಡಿ ಯಾವುದೇ ಥರ ಒಂದು ರೂಪಾಯಿನೂ ಇಲ್ಲ ಖರ್ಚು.
ಖರ್ಚು ಮಾಡೋ ಹಾಗಿಲ್ಲ.
ಪ್ಯಾನಿಕ್ ಬಟನ್ನು, GPSR, 6 ತಿಂಗಳು ಅಪ್ ಟು ಡೇಟ್ ಇದು ರೆಕಾರ್ಡು. ಆಮ್ಯಾಗೆ ಇನ್ಸೂರೆನ್ಸು ಫಸ್ಟ್ ಪಾರ್ಟಿ ಹಾಕ್ಸೀನಿ, bumper to bumper.
Okay, FC insurance ಎಲ್ಲಿ ತನಕ ರನ್ನಿಂಗ್ ಐತ್ರಿ ಸರ್ ಇವಾಗ ಪ್ರೆಸೆಂಟ್?
FC ಮೊನ್ನೆ ಆಗೈತೆ ಸರ್, ಇನ್ನು ಒಂದು 6 ತಿಂಗಳಾಯ್ತು. ಇನ್ನು 2 ವರ್ಷ FC ಬರಲ್ಲ. ಇನ್ಸೂರೆನ್ಸ್ ಇನ್ನು 6 ತಿಂಗಳೈತೆ ಸರ್.
ಹೌದ್ರಾ?
ಪರ್ಮನೆಂಟ್ 5 ವರ್ಷ.
ಹ್ಞೂ ಹ್ಞೂ ಓಕೆ.
ರೋಡ್ ಟ್ಯಾಕ್ಸ್ ಇನ್ನೂ 6 ತಿಂಗಳಿದೆ.
ಓಕೆ, ಇನ್ನು ಇಂಜನ್ ಕಂಡೀಷನ್ನು ಮತ್ತು ನಿಮ್ಮ ಗಾಡಿ ಬಾಡಿ ಕಂಡೀಷನ್ ಯಾವ ಥರ ಐತ್ರಿ?
ಸರ್, ಇಂಜನ್ ಇವತ್ತಿಗೂ ಏನು ಕಂಪ್ಲೇಂಟ್ ಬಂದಿಲ್ಲ ಸರ್. ಟೈಮಿಂಗ್ ಚೇಂಜನ್ನು ಹಾಕ್ಸಿದ್ದೀವಿ.
ಓಕೆ, ಇಂಜನ್ ಕೆಲಸನೂ ಎಲ್ಲ ಶೋರೂಮ್ ಸರ್ವಿಸೇ ಮಾಡಿಸಿದ್ದೀರಾ?
ಹೌದು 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 ಒಂದು ಡ್ರಾಪ್ಸ್ ಏನಿಲ್ಲ ಸರ್. ಸೆಕೆಂಡು ಬಾಡಿನೂ ಎಲ್ಲಿ ಒಂದು ಡೆಂಟ್, ಸ್ಕ್ರಾಚು, ಟಿಂಕ್ರಿಂಗ್ ಏನಿಲ್ಲ ಸರ್.
ಓಕೆ, ನಿಮ್ದು ಗಾಡಿ ಆಕ್ಸಿಡೆಂಟು, ರೀಪೇಂಟು, ಡೆಂಟು, ಸ್ಕ್ರಾಚಸ್, ಟಿಂಕ್ರಿಂಗ್ ಕೆಲಸ ಮತ್ತು ಗಾಡಿ ಮೇಲೆ ಕೇಸಸ್, ಓವರ್ಸಿಂಗ್ ಜಂಪು ಈ ಥರ ಏನಿಲ್ಲ?
ಕೇಸಸ್ಸು ಯಾವೂ ಇಲ್ಲ ಸರ್.
ಫುಲ್.
ಆಮೇಲೆ ಲೋನು ಇಲ್ಲ ಸರ್.
ಕ್ಯಾಶಲ್ಲಿರೋದು?
Cash, cash.
Okay sir, ಒಳಗಡೆ ಗಾಡಿಗೆ interior power steering, power window, AC work, music system?
ಹೌದು ಸರ್, ಇದೆ ಇದೆ ಇದೆ.
ಎಲ್ಲ ವರ್ಕಲ್ಲಿ ಇರೋದು?
ಹಾಂ, ವರ್ಕ್ ಐತಿ. Reverse camera, touch screen, power window, power steering, AC ಎಲ್ಲ ಇದೆ.
ಓಕೆ, ರಿವರ್ಸ್ ಕ್ಯಾಮ್ರಾ ಕೂಡ ಇದೆ ಗಾಡಿ ನಿಮ್ಮದು?
ಆಯ್ತು ಆಯ್ತು.
ಓಕೆ ಸರ್, ಇವಾಗ ನೀವು ರೇಟ್ ಏನು ಹೇಳಕತ್ತೀರಿ ಗಾಡಿಗೆ?
ಸರ್, ಫೈನಲ್ 2.60 ಹೇಳೀನಿ ಸರ್. ನೆಗೋಷಿಯೇಬಲ್ ಆದರೆ ಒಂದು 5-10 ಸಾವಿರ ರೂಪಾಯಿ ಹೆಚ್ಚು ಕಮ್ಮಿ ಬಿಡ್ತಾನೆ ಸರ್.
ಈಗ 2,60,000 ಹೇಳಕತ್ತೀರಿ, ಇನ್ನೂ ನೆಗೋಷಿಯಬಲ್ ಆಗುತ್ತೆ?
ಆಗುತ್ತೆ ಸರ್.
ಹಾಂ.
ಯಾಕಂದರೆ ಈ ಡ್ರೈವರ್ಗಳ ಜೀವನ ನನಗೂ ಗೊತ್ತಾಗುತ್ತೆ ಸರ್.
ಹ್ಞೂ, ಓಕೆ ಸರ್, ಅದು ಕರೆಕ್ಟು.
ಅದನ್ನ ತಗೊಳೋರೆಲ್ಲ ಡ್ರೈವರ್ಗಳೇ ತಗೋಬೇಕು, ಮತ್ತು ಯಾರು ಓನರ್ಗಳು ತಗೊಳಕ್ಕಾಗಲ್ಲ. ಪಾಪ ದುಡ್ಕಂಡು ತಿನ್ನಲಿ ಅವರು, ಚೆನ್ನಾಗಿರಕ್ಕು ನಾನು ಚೆನ್ನಾಗಿದ್ದೀನಿ ಡ್ರೈವರ್ಗೆ ಡಿಪಾರ್ಟ್ಮೆಂಟ್ಲಿಂದ.
ಹ್ಞೂ ಹ್ಞೂ ಹೌದು. Correct correct sir, correct.
ಬಿಟ್ಟು ಕೊಡ್ತೀನಿ ನಾನು, 5-10 ಸಾವಿರ ರೂಪಾಯಿ ಬಿಟ್ಟು ಕೊಡ್ತೀನಿ.
ಓಕೆ, ಹೇಳಕತ್ತಿದ ರೇಟು ಎರಡು
2.60 ಸರ್.
60 ಹೇಳಕತ್ತೀರಿ, ಒಂದು ₹10,000 ನೆಗೋಷಿಯಬಲ್ ಮಾಡಿ ಎರಡೂವರೆ ಕೊಡ್ತೀರಾ?
ಹೌದೌದು.
16 ಮಾಡಲ್, ಸೆಕೆಂಡ್ ಓನರು.
ಹೌದೌದು.
ಓಕೆ ಸರ್, ಏನು 2.5 ಫೈನಲ್ ರೇಟ್ ಏನು ಸರ್? ಏನು ಬಂದರೆ ಇನ್ನೂ ಆಗುತ್ತೆ ಹೆಚ್ಚು ಕಡಿಮೆ?
ನೋಡೋಣ ಸರ್, ಅವರು ನೋಡೋಣ, ಅವ್ರಿಗೆ ಇಳಿಸ್ಲಿ ಫಸ್ಟ್ ಗಾಡಿ, ಆಮೇಲೆ ಮಾತಾಡೋಣ.
ಹ್ಞೂ ಹ್ಞೂ ಓಕೆ. ಓಕೆ ಓಕೆ ಸರ್, ಗಾಡಿ ಇರುವಂಥ ಲೊಕೇಶನ್ನು?
ಸರ್, ಲೊಕೇಶನ್ನು ವಿಜಯನಗರ ಜಿಲ್ಲಾ, ಕೊಟ್ಟೂರು, ಹರಪನಹಳ್ಳಿ ರೋಡು, JP Nagar.
ಹಾಂ. Okay sir, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೇ ನಂಬರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ನೋಡಿಕೊಡಿ ಸರ್.
ಹಾಂ, ಓಕೆ ಸರ್, ಓಕೆ, ಬರಲಿ sir, ಬರಲಿ, ಬಿಟ್ಟು ಕೊಡ್ತೀವಿ ಅದಕ್ಕೇನು.
Okay okay, thank okay okay sir, thank you, thank you.
Okay sir.